Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪುರಾಣ ಪ್ರಸಿದ್ಧ ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ ಎಬಿಡಿ ಗ್ರೂಪ್ನ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರು ತಮ್ಮ ರಾಜಕೀಯದ ತೆವಲಿಗೋಸ್ಕರ ಪುರಾಣ ಪ್ರಸಿದ್ಧ ವೆಂಕಟರಮಣ ಸ್ವಾಮಿಯ ರಥೋತ್ಸವದ ಮೇಲೆ ಹತ್ತಿ ಭಕ್ತಾದಿಗಳ ಕಡೆ ಕೈ ಬೀಸುವ ಮೂಲಕ ರಾಜಕೀಯ ಪ್ರಚಾರ ಮಾಡಿ ಹಿಂದೂ ವಿರೋಧಿಯಂತೆ ನಡೆದುಕೊಂಡಿದ್ದಾರೆ ಎಂದು ಮಾನವ ಹಕ್ಕುಗಳ ಕಮಿಟಿ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಸಿಎಂ ಬೈರೇಗೌಡ ಅವರು ತಿಳಿಸಿದರು.
ಇಲ್ಲ ಪುಟ್ಟಾಂಜನಪ್ಪನವರು ಸಹ ಅನುದಾನ ಮಾಡಿದಾರೆ, ಜನಗಳಿಗೆ ಏನಾದ್ರು ತೊಂದರೆ ಕೊಟ್ಟಿದಾರ? ಇಲ್ಲ ನೀವು ಅನುದಾನ ಮಾಡಿದಿರಾ, ನಾವ್ ಇಲ್ಲ ಅಂತ ಕೇಳ್ತಾ ಇಲ್ಲ. ನಿಮ್ಮ ರಾಜಕೀಯ ನೀವೇನ್ ಬೇಕಾದ್ರೆ ಮಾಡ್ಕೊಂಡ್ರೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ, ನಿಮ್ಗೆ ಏನ್ ಬೇಕಾದ್ರೆ ಮಾಡ್ಕೊಂಡ್ರೆ. ಆದ್ರೆ ಜನಕ್ಕೆ ತೊಂದರೆ ಕೊಡೋದು ತಪ್ಪು, ಜನಕ್ಕೆ ತೊಂದರೆ ಕೊಡೋದು ತಪ್ಪು, ಜನಕ್ಕೆ ತೊಂದರೆ ಕೊಡಕೂಡ್ದು. ಅಂತ ಸಮಯದಲ್ಲಿ ನೀವು ರೋಡ್ ಶೋ ಮಾಡೋದು ಏನು ನಿಮ್ಮ ಬೇಡ, ನಿಮ್ಮ ದೇವರಿಗೋಸ್ಕರಾಗಿ ತೆರೆದ ಗಾಡಿಯಲ್ಲಿ ಏನೋ ನಿಂತ್ಕೊಂಡು ಕೈ ಬೀಸ್ಕೊಂಡು ತೇರ್ ಮೇಲೆ ನಿಂತ್ಕೊಂಡು ಇತಿಹಾಸದಲ್ಲೇ ಇಲ್ಲ. ಇಷ್ಟು ದಿವಸ ಇಷ್ಟು ವರ್ಷಕ್ಕಿಂತ ವಿ ಮುನಿಯಪ್ಪನವರು ಶಾಸಕರಾಗಿದ್ದಾರೆ. ಇವತ್ತಾದ್ರೂ ಎಷ್ಟೋ ಬಾರಿ ಅವರು ಶಾಸಕರಾಗಿದ್ದಾರೆ, ಎಷ್ಟೋ ಬಾರಿ ಅಲ್ಲಿ ಏನು ಇದರಲ್ಲಿ ಕಾರ್ಯಕ್ರಮಗಳು ನಡೆದಿದ್ದಾವೆ ತಲಕಾಯಿ ಬೆಟ್ಟದಲ್ಲಿ. ಇದುವರೆಗೂ ಅವರೇ ಸಹ ಮೇಲೆ ತೇರಿನ ಮೇಲೆ ಎತ್ತಿಲ್ಲ. ಈಗ ನೀವು ಮಾಡಿರ್ತಕ್ಕಂಥ ಪ್ರಸಕ್ತ ಪ್ರಸಂಗ ಹೆಂಗಿದೆ ಅಂತಂದ್ರೆ ಹಿಂದೂ ವಿರೋಧಿ ಅನ್ನೋ ಲೆಕ್ಕಾಚಾರದಲ್ಲಿದೆ. ಅದು ಒಂದು ಬ್ರಾಹ್ಮಣರಿಗೆ ಒಂದು ದೇವರಿಗೆ ಸೀಮಿತ ಆಗಿರ್ತಕ್ಕಂಥದ್ದು ಒಂದು ರಥ, ಅದು ಒಂದು ತೇರು. ಅದು ಆ ತೇರಿನ ಮೇಲೆ ಹತ್ತಿದ್ರ ಅಂತಂದ ಮೇಲೆ ನೀವು ಹಿಂದೂ ವಿರೋಧಿನೇ.
ಶಿಡ್ಲಘಟ್ಟ ತಾಲೂಕಿನ ಪುರಾಣ ಪ್ರಸಿದ್ಧ ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮ ರಥೋತ್ಸವವು ಮಾಘ ಮಾಸದ ಹುಣ್ಣಿಮೆ ಎಂದು ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ರಥೋತ್ಸವಕ್ಕೆ ತಾಲೂಕಿನಾದ್ಯಂತ ಅಲ್ಲದೆ ನೆರೆ ರಾಜ್ಯಗಳಿಂದಲೂ ಭಕ್ತಾದಿಗಳು ಆಗಮಿಸುವುದು ಉಂಟು. ಕಳೆದ ಎರಡು ಮೂರು ವರ್ಷಗಳಿಂದ ಕರೋನಾ ಮಹಾಮಾರಿಯಿಂದ ಬೇಸತ್ತಿದ್ದ ಜನರಿಗೆ ಈ ಬಾರಿ ಕರೋನಾದಿಂದ ಮುಕ್ತಿ ಸಿಕ್ಕಿದಂತಾಗಿದ್ದು, ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಇಂತಹ ಕಿಕ್ಕಿರಿದ ರಥೋತ್ಸವಕ್ಕೆ ಹಾಗೂ ಭಕ್ತಾದಿಗಳಿಗೆ ತೊಂದರೆ ಆಗಬಾರದೆಂದು ದೇವಾಲಯದಿಂದ ಸುಮಾರು ದೂರದಲ್ಲಿ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ವಾಹನಗಳ ಪಾರ್ಕಿಂಗ್ ಜಾಗದಲ್ಲಿ ರಾಜೀವ್ ಗೌಡ ಅವರು ತಮ್ಮ ವಾಹನವನ್ನು ನಿಲ್ಲಿಸದೆ ದೇವಾಲಯದವರೆಗೂ ತಮ್ಮ ವಾಹನವನ್ನು ತೆಗೆದುಕೊಂಡು ಹೋಗಿದ್ದರಲ್ಲದೆ ರಥೋತ್ಸವದ ತೇರಿನ ಮೇಲೆ ಹತ್ತಿ ಭಕ್ತಾದಿಗಳ ಕಡೆ ಕೈಬೀಸಿ ತಮ್ಮ ರಾಜಕೀಯದ ಪ್ರಚಾರವನ್ನು ಮಾಡಿದ್ದಾರೆ. ಈ ರೀತಿ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಇದು ಹಿಂದೂ ವಿರೋಧಿ ಕೆಲಸವೆಂದು ಮಾನವ ಹಕ್ಕುಗಳ ಕಮಿಟಿ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ಸಿಎಂ ಬೈರೇಗೌಡ ಅವರು ಆರೋಪಿಸಿದ್ದಾರೆ.
ಎಲ್ಲ ವಾಹನಗಳನ್ನು ಇವ್ರು ಯಾವ ವಿ ಐ ಪಿ ಗೆಸ್ಟ್ ಅಂತ ಕೇಳಿ ನೀವು ಅಲ್ಲಿ ಒಳಗಡೆ ಬಿಟ್ಕೊಟ್ಟಿದ್ರೆ, ಹಾಲಿ ಶಾಸಕರಿದ್ದಾರೆ, ಏನು ಮಾಜಿ ಶಾಸಕರಿದ್ದಾರೆ, ಅವ್ರು ಹೋಗೋಂಥದ್ದು ಒಂದು ವಿ ಐ ಪಿ ಇದೊಂದು ವಾಹನಗೆ ಅವ್ರಿಗಿರುತ್ತೆ. ಅಷ್ಟು ಬಿಟ್ಟು ಇವರು ನಿಮ್ಮ ಕಣ್ತಪ್ಪಿಸಿ ಒಳಗಡೆ ಹೆಂಗೋದ್ರು?
ಅಥವಾ ನೀವು ಹೆಂಗೆ ಅನುಮತಿ ಕೊಟ್ಟಿದ್ರಾ? ಇದು ನಮಗೆ ನೀವು ಉತ್ತರ ಕೊಡಬೇಕು. ನಾಳೆ ಸಹ ನಿಮ್ಮ ಕಚೇರಿಗೆ ನಾವು ಅರ್ಜಿ ಸಲ್ಲಿಸ್ತೀವಿ. ಪ್ರತಿಯೊಂದು ಏನೇನು ಯಾವ ಇಲಾಖೆಗೆ ಬರ್ತದೆ ಪ್ರತಿಯೊಂದು ಕಡೆ ನಾವು ಆರ್ ಟಿ ಐಯಲ್ಲೇ ಆರ್ ಟಿ I ಆಡಿ ಆಗ್ತಲೇ ನಾವು ನಿಮಗೆ ಅರ್ಜಿ ಸಲ್ಲಿಸ್ತೀವಿ. ನಮಗೆ ಇದಕ್ಕೆ ಉತ್ತರ ಕೊಡಿ ಅಂತ.
ಇವರು ಕ್ಷೇತ್ರದಲ್ಲಿ ರಾಜಕೀಯ ಮಾಡುವ ಉದ್ದೇಶದಿಂದ ಸಾರ್ವಜನಿಕರಿಗೆ ಹಲವಾರು ತೊಂದರೆಗಳನ್ನು ಕೊಡುತ್ತಾ ಬರುತ್ತಿದ್ದು, ತಮ್ಮ ಎಬಿಡಿ ಟ್ರಸ್ಟ್ ವತಿಯಿಂದ ಕೆಲ ದಿನಗಳ ಹಿಂದೆ ತಾಲೂಕಿನ ಓಂಶಕ್ತಿ ಮಾಲಾಧಾರಿಗಳನ್ನು ತಮಿಳುನಾಡಿನ ಓಂಶಕ್ತಿ ದೇವಾಲಯಕ್ಕೆ ಉಚಿತವಾಗಿ ಕಳುಹಿಸಿಕೊಡಲಾಗುವುದು ಎಂದು ಹೇಳಿ ತಾಲೂಕಿನಿಂದ ಸುಮಾರು ನೂರಕ್ಕೂ ಹೆಚ್ಚು ಬಸ್ಸುಗಳಲ್ಲಿ ಮಾಲಾಧಾರಿಗಳನ್ನು ಕಳುಹಿಸಿಕೊಡುವ ನೆಪದಲ್ಲಿ ಜಂಗಮಕೋಟೆಯ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿ ಮನರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಓಂಶಕ್ತಿ ಮಾಲಾಧಾರಿಗಳ ಮುಂದೆ ಇರುಸು ಮುರುಸು ಆಗುವ ಮನರಂಜನೆ ಗೀತೆಗಳನ್ನು ಹಾಕಿದ್ದರಲ್ಲದೆ ಅರೆ ಬೆತ್ತಲೆಯಲ್ಲಿ ನೃತ್ಯವನ್ನು ಆಡಿಸಿ ಓಂಶಕ್ತಿ ಭಕ್ತಾದಿಗಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರಿದರಲ್ಲದೆ ಭಕ್ತಾದಿಗಳನ್ನು ಪ್ರಜಾಧ್ವನಿ ಯಾತ್ರೆಯ ಪ್ರಚಾರಕ್ಕೆ ಬಳಸಿಕೊಂಡಿದ್ದಾರೆ ಎಂದು ದೂರಿದರು.
ಜಂಗಮಕೋಟೆ ಕ್ರಾಸಲ್ಲಿ ಓಂ ಓಂ ಶಕ್ತಿ ಮಾಲಾಧಾರಿಗಳನ್ನ ಕರ್ಕೊಂಡೋಗಿ ಹತ್ತು ಗಂಟೆಗೆ ಅಲ್ಲಿ ದೇವ್ರ ಪೂಜೆ, ದೇವರ ಹಾಡುಗಳನ್ನು ಆಡೋದು ಬಿಟ್ಬಿಟ್ಟು ಡ್ಯಾನ್ಸ್ ಆಡಿದ್ದಾರೆ ರಾಜೇಗೌಡರು. ಇಷ್ಟೊಂದು ಸರಿನಾ? ಹಾಂ, ಇದೆಷ್ಟು ಸರಿ? ಇಂಥವೆಲ್ಲ ಮಾಡ್ತಾರಾ ರಾಜಕೀಯವಾಗಿ? ಇವೆಲ್ಲ ಮಾಡಬಾರ್ದು. ಅಲ್ಲಿರುವಂಥ ಭಕ್ತಾದಿಗಳು ಏನು ಬಂದಿರ್ತಾರೆ ಮಾಲಾಧಾರಿಗಳು, ಒಳ್ಳೆ ಹಾಡು ಹಾಕ್ತಾರೆ, ಹಾಡುಗಳು ಹಾಡ್ತಾರೆ, ಎಲ್ಲ ಮಾಡಬೇಕು ಅಂತ.
ಇದನ್ನ ನಾವು ಮಾನವ ಹಕ್ಕುಗಳ ಕಮಿಟಿ ಕಡೆಯಿಂದ ಖಂಡಿಸ್ತೀವಿ. ಅವ್ರ ಮೇಲೆ ಈಗಾಗಲೇ ಅಧಿಕಾರಿಗಳು ಏನು ಆಕ್ಷನ್ ತಗೊಂಡಿದಾರೋ ಅಥವಾ ಅವ್ರ ಮೇಲೆ ಸಂಬಂಧಪಟ್ಟಂತ ದೇವಾಲಯ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಮುಜರಾಯಿ ಇಲಾಖೆಯವರಾಗಿರ್ಬೋದು ಅಥವಾ ನಮ್ಮ ಪೊಲೀಸ್ನವರೇ ಆಗಿರ್ಬೋದು, ಇವ್ರ ಮೇಲೆ ನೀವು ಏನು ಕ್ರಮ ತಗೊಂಡಿದ್ದೀರ ಅನ್ನೋದಕ್ಕೆ ನಮಗೆ ಒಂದು ಮಾಹಿತಿ ಕೊಡಿ, ನಮ್ಗೊಂದು ವರದಿ ಕೊಡಿ. ನಾಳೆ ತಮ್ಮ ಒಂದು ಕಚೇರಿಗಳಿಗೆ ಒಂದು ಏನು ಅರ್ಜಿಗಳ ಆಹ್ವಾನ ಮಾಡ್ತೀವಿ, ತಮ್ಮಿಂದ ಸಹ ಉತ್ತರ ಕೊಡಿ. ಒಂದು ವೇಳೆ ಯಾರೂ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನಮ್ಗೆ ಹೋಗೋದು ಗೊತ್ತಿದೆ, ನಾವು ಎಲ್ಲಿ ಹೋಗ್ಬೇಕ ಹೋಗ್ತೀವಿ. ಅದ್ರ ಮೇಲೆ ವಿರುದ್ಧವಾಗಿ ನಾವು ಹೋರಾಟನೂ ಇಳಿತೀವಿ. ಯಾಕಂದ್ರೆ ಜನಸಾಮಾನ್ಯರಿಗೊಂದು ನ್ಯಾಯ, ಜನಪ್ರತಿನಿಧಿಗಳಿಗೊಂದು ನ್ಯಾಯನ ಇದು ಕಾನೂನ ಬಾಹಿರ ಆಗಿದೆ. ಸಂಬಂಧಪಟ್ಟಂತವ್ರು ಇವ್ರ ಮೇಲೆ ಈ ಕೂಡಲೇ ಅವರು ಕ್ರಮ ಕೈಗೊಳ್ಳಬೇಕು. ಕ್ರಮ ಏನ್ ಕೈಗೊಳ್ತಾರೆ ನೋಡಿ, ಇಲ್ಲ ಅಂತಂದ್ರೆ ಉಗ್ರ ಹೋರಾಟ. ಉಗ್ರ ಹೋರಾಟ ಅಂದ್ರೆ ಸಂಪೂರ್ಣ ಬಂದ್ ಮಾಡ್ತೀವಿ ಇಡೀ ಜಿಲ್ಲಾದ್ಯಂತ. ಇಡೀ ಜಿಲ್ಲಾದ್ಯಂತ ಫುಲ್ ಏನು ಫುಲ್ ಬ್ಯಾನ್ ಮಾಡ್ತೀವಿ. ಅಂಗಡಿ ಮುಂಗಟ್ಟಿಗೆ ಟೋಟಲ್ ಆಗಿ ಎಲ್ಲ ಸಾರಿಗೆ ಎಲ್ಲ ಟೋಟಲ್ ಆಗಿ ನಾವು ಬ್ಯಾನ್ ಮಾಡೋದಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳು ಮಾಡ್ತಾ ಇದ್ದೀವಿ. ಅಧಿಕಾರಿಗಳ ಕಡೆಯಿಂದ ಒಂದು ಮಾಹಿತಿ ತಿಳ್ಕೊಂಡು ನಾವು ಏನಾಗುತ್ತೆ ಮುಂದೆ ನಾವು ಆಕ್ಷನ್ ತಗೊಳಕ ಸಿದ್ಧರಾಗ್ತೀವಿ ಅಂತೇಳಿ ಈ ಸಮಯದ ಹೇಳಕ್ಕೆ ಇಷ್ಟ.
ಇಷ್ಟಪಡ್ತಾ ಇದ್ದೀನಿ.
ತಾಲೂಕಿನ ಹಳ್ಳಿಗಳ ಕಡೆಯಿಂದ ಬರುವ ವಿದ್ಯಾರ್ಥಿಗಳಿಗೆ ಸಮರ್ಪಕ ಸಾರಿಗೆ ವ್ಯವಸ್ಥೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ಇದ್ದು, ರಾಜಕಾರಣಿಗಳ ರಾಜಕೀಯ ಪ್ರಚಾರಕ್ಕೆ ನೂರಾರು ಕೆಎಸ್ಆರ್ಟಿಸಿ ಬಸ್ಗಳನ್ನು ಅಧಿಕಾರಿಗಳು ನೀಡಿ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಬಹಳ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಆರು ಗಂಟೆಯಲ್ಲಿ ಬಂದು ಬಸ್ಸಿಟ್ಟಳ್ಳಿ ಗೇಟಿಂದ ನಾಲ್ಕು ಕಿಲೋಮೀಟರ್ ನಡೀತಾರೆ ಆನೆಮಡುಗು, ಕಾಚಿನಾಯಕನಹಳ್ಳಿ, ಪಿಲ್ಗುಂಡ್ಲಲ್ಲಿ. ಈ ಈ ರೀತಿಯ ಆ ಗಂಡ್ ಮಕ್ಳಾದ್ರೆ ನಾವು ಯಾವ್ದೋ ಗಾಡಿ ಬೈಕ್ ಅಡ್ಡ ಇಕ್ಕಿ ಏನೋ ಹೋಗ್ತೀರಿ, ಹೆಣ್ಮಕ್ಳಿಗೆ ಎಲ್ಲಿಗೆ ಹೋಗೋದು ಸರ್? ಸಂಜೆ ಆರು ಗಂಟೆ ಏಳು ಗಂಟೆಯಲ್ಲಿ. ಅದೇ ರೀತಿ ನಾವು ನಮ್ಮ ಸರ್ ಅವ್ರು ಬಂದು ನಮ್ಮ ಜೊತೆ ಹೋರಾಟ ಮಾಡಿ ಒಂದು ಬಸ್ ಕಳ್ಸ್ಕೊಟ್ಟಿದ್ದಾರೆ. ಬೆಳಿಗ್ಗೆ ಒಂದು ಏಳು ಗಂಟೆಗೆ ಒಂದು ಬಸ್ ಕಳ್ಸ್ಕೊಟ್ಟಿರ ಅಂತ ಹೇಳ್ಬಿಟ್ಟು ಇವಾಗ ಕೇಳಿದ್ರೆ ಇಲ್ಲ, ಅಲ್ಲಿಗೋ ಓಂ ಶಕ್ತಿಗೆ ಹೋಗಿದೆ, ಇನ್ನ ಎರಡು ಮಂತ್ ಟೈಮ್ ಬೇಕು. ಮೊನ್ನೆ ನಮ್ ಸರ್ ಮುಂದೆ ಕಳ್ಸ್ಕೊಡ್ತೀರಿ ಒಂದು ಫೋರ್ ಡೇಸ್ ಇಂದ ಫೈವ್ ಡೇಸ್ ಅಂತ ಹೇಳ್ದವ್ರು ಇವಾಗ ನಾವು ಕೇಳಿದ್ರೆ ಹೋಗಿ ರಾಜಕೀಯ ವ್ಯಕ್ತಿಗಳ ಮೇಲೆ ರಾಜಕೀಯ ವ್ಯಕ್ತಿ ಮಾತ್ರ ಕೇಳ್ತಿದ್ದಾರೆ, ಪ್ರಜೆಗಳ ಮಾತ್ರ ಕೇಳ್ತಿಲ್ಲ ಸರ್.
ತಲಕಾಯಲ ಬೆಟ್ಟ ವೆಂಕಟರಮಣ ಸ್ವಾಮಿಯ ರಥೋತ್ಸವದ ಸಮಯದಲ್ಲಿ ರಾಜೀವ್ ಗೌಡ ಅವರು ತೆರೆದ ವಾಹನದಲ್ಲಿ ರೋಡ್ ಶೋ ಮಾಡಲು ವಾಹನಗಳ ಪಾರ್ಕಿಂಗ್ ಜಾಗದಲ್ಲಿ ವಾಹನ ನಿಲ್ಲಿಸದೆ ದೇವಾಲಯದವರೆಗೂ ಅವರ ವಾಹನವನ್ನು ತೆಗೆದುಕೊಂಡು ಹೋಗಲು ಹಾಗೂ ರಥೋತ್ಸವದ ಮೇಲೆ ಹತ್ತಲು ಅನುಮತಿ ನೀಡಿದವರು ಯಾರು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಕಮಿಟಿಯ ತಾಲೂಕು ಗೌರವಾಧ್ಯಕ್ಷ ನಟರಾಜು, ಬಶೆಟ್ಟಹಳ್ಳಿ ರತ್ನಮ್ಮ, ಅಶ್ವತ್ಥಪ್ಪ, ಮುನಿರಾಜು, ಲಕ್ಷ್ಮೀಪತಿ, ಉಮೇಶ್ ಹಾಗೂ ಮಾನವ ಹಕ್ಕುಗಳ ಕಮಿಟಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಇದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಎಲ್ಲ ವಾಹನಗಳನ್ನು ಇವ್ರು ಯಾವ ವಿ ಐ ಪಿ ಗೆಸ್ಟ್ ಅಂತ ಹೇಳಿ ನೀವು ಅಲ್ಲಿ ಒಳಗಡೆ ಬಿಟ್ಕೊಟ್ಟಿದ್ರೆ, ಹಾಲಿ ಶಾಸಕರಿದ್ದಾರೆ, ಏನು ಮಾಜಿ ಶಾಸಕರಿದ್ದಾರೆ, ಅವ್ರು ಹೋಗೋಂಥದ್ದು ಒಂದು ವಿ ಐ ಪಿ ಇದೊಂದು ವಾಹನಗೆ ಅವ್ರಿಗಿರುತ್ತೆ. ಅಷ್ಟು ಬಿಟ್ಟು ಇವರು ನಿಮ್ಮ ಕಣ್ತಪ್ಪಿಸಿ ಒಳಗಡೆ ಹೆಂಗೆ ಹೋದ್ರು, ಅಥವಾ ನೀವು ಹೆಂಗೆ ಅನುಮತಿ ಕೊಟ್ಟಿದ್ರಾ? ಇದು ನಮಗೆ ನೀವು ಉತ್ತರ ಕೊಡಬೇಕು. ನಾಳೆ ಸಹ ನಿಮ್ಮ ಕಚೇರಿಗೆ ನಾವು ಅರ್ಜಿ ಸಲ್ಲಿಸ್ತೀವಿ. ಪ್ರತಿಯೊಂದು ಏನೇನು ಯಾವ ಇಲಾಖೆಗೆ ಬರ್ತದೆ ಪ್ರತಿಯೊಂದು ಕಡೆ ನಾವು ಆರ್ ಟಿ ಐಯಲ್ಲೇ ಆರ್ ಟಿ I R ಆಗ್ತಲೇ ನಾವು ನಿಮಗೆ ಅರ್ಜಿ ಸಲ್ಲಿಸ್ತೀವಿ. ನಮಗೆ ಇದಕ್ಕೆ ಉತ್ತರ ಕೊಡಿ ಅಂತ.